ನಮಸ್ಕಾರ ಸ್ನೇಹಿತರೆ, ಕಾರ್ತೀಕ ಮಾಸ ಇಡೀ ವರ್ಷದಲ್ಲೇ ಅತ್ಯಂತ ಪವಿತ್ರವಾದ ಮಾಸ. ಈ ಮಾಸ ದೀಪಗಳ ಮಾಸ, ದೇವರ ಕರುಣೆಯ ಮಾಸ, ಪಾಪಕ್ಷಯ ಮತ್ತು ಪುಣ್ಯೋದಯದ ಮಾಸ. ಶಾಸ್ತ್ರಗಳ ಪ್ರಕಾರ ಕಾರ್ತೀಕದಲ್ಲಿ ಭಕ್ತಿಯಿಂದ ದೇವರನ್ನು ಪೂಜಿಸಿದರೆ ದೇವರು ನೇರ ಸಂಕೇತಗಳನ್ನು ಕಳುಹಿಸುತ್ತಾರೆ ಎಂದು ಹೇಳಲಾಗಿದೆ. ಅವು ಯಾವ ಸಂಕೇತ ಗೊತ್ತಾ? ಭಕ್ತರಿಗೆ ನೇರವಾಗಿ ಕಾಣಿಸುವ ದಿವ್ಯ ಕನಸುಗಳು. ಇಂತಹ ಕನಸುಗಳು ಸಾಮಾನ್ಯವಲ್ಲ. ಇವು ಕಾಣುವವರು ಅದೃಷ್ಟವಂತರೇ. ಯಾಕೆಂದರೆ ಕನಸುಗಳ ಮೂಲಕ ದೇವರು ಸಂದೇಶ ಕೊಡುವುದು ಕಾರ್ತೀಕ ಮಾಸದಲ್ಲೇ ಹೆಚ್ಚು. ಇಂದು ಈ ವಿಡಿಯೋದಲ್ಲಿ ಕಾರ್ತೀಕ ಮಾಸದಲ್ಲಿ ಯಾರಿಗೆ ಈ ಹನ್ನೆರಡು ಶುಭ ಕನಸುಗಳು ಬರುತ್ತವೋ ಅವರ ಜೀವನದಲ್ಲಿ ಅದೃಷ್ಟ, ಹಣ, ಶಾಂತಿ, ದೈವ ಕರುಣೆ ಹೇಗೆ ಬರುತ್ತದೆ ಎಂದು ತಿಳಿದುಕೊಳ್ಳುವಿರಿ. ವಿಡಿಯೋ ಕೊನೆಯವರೆಗೂ ನೋಡಿ. ನಿಮ್ಮ ಜೀವನ ಬದಲಿಸಬಲ್ಲ ಒಂದು ಚಿಕ್ಕ ಉಪಾಯವನ್ನೂ ಕೊನೆಯಲ್ಲಿ ಹೇಳುತ್ತೇನೆ. ನೀವು ಯಾವಾಗಲಾದರೂ ಕನಸಿನಲ್ಲಿ ದೇಗುಲ, ದೀಪ, ಗಂಗಾ ನದಿ, ಶಿವದರ್ಶನ ಅಥವಾ ಬಂಗಾರ ಕಂಡಿದ್ದೀರಾ? ಆ ಕನಸು ಸಾಮಾನ್ಯ ಕನಸಾಗಿರಲಿಲ್ಲ, ಅದು ದೈವಿಕ ಸನ್ನಿಧಿಯ ಸೂಚನೆ. ಸ್ನೇಹಿತರೆ, ಕನಸಿನ ಜಗತ್ತು ರಹಸ್ಯದಿಂದ ತುಂಬಿದೆ. ಆದರೆ ಕಾರ್ತೀಕ ಮಾಸದಲ್ಲಿ ಬರುವ ಕನಸು ರಹಸ್ಯವಲ್ಲ, ದೇವರ ಕರುಣೆ. ಈಗ ಮೊದಲು ಶುಭ ಕನಸಿನಿಂದ ಆರಂಭಿಸುತ್ತೇವೆ. ಒಂದು, ದೇಗುಲದ ಗರ್ಭಗುಡಿಯ ದರ್ಶನ. ಕಾರ್ತೀಕದಲ್ಲಿ ಕನಸಿನಲ್ಲಿ ದೇಗುಲದ ಗರ್ಭಗುಡಿ ಕಾಣುವುದು ಅತ್ಯಂತ ಅದ್ಭುತ ಕನಸು. ಶಾಸ್ತ್ರ ಹೇಳುತ್ತದೆ, ಗರ್ಭಗುಡಿ ಕನಸಿನ ದರ್ಶನ ಪಾಪ ಪರಿಹಾರ ಮತ್ತು ಪುಣ್ಯೋದಯ ಆರಂಭ. ನಿಮ್ಮ ಜೀವನದಲ್ಲಿ ಕಷ್ಟ, ಅಡೆತಡೆ, ನೋವು, ಮನಸ್ಸಿನ ಭಾರ ಇವು ನಿಧಾನವಾಗಿ ಕರಗಲು ಶುರುವಾಗುತ್ತವೆ. ಕುಟುಂಬಕ್ಕೆ ಶಾಂತಿ, ಮನೆಯಲ್ಲಿ ದೇವರ ಸ್ಥಿರವಾಸ ಮತ್ತು ದೈವ ಕರುಣೆ ಬರಲು ಕಾಲ ಪ್ರಾರಂಭವಾಗಿದೆ ಎಂದು ಅರ್ಥ. ಅಂತಹ ಕನಸು ಬಂದಿದ್ದರೆ ನೀವೇ ಅದೃಷ್ಟವಂತರಲ್ಲಿ ಒಬ್ಬರು. ಎರಡು, ಜ್ವಲಿಸುವ ನಂದಾದೀಪ ಅಥವಾ ಆರತಿ ಬೆಳಕು. ಕಾರ್ತೀಕ ದೀಪಗಳ ಮಾಸ. ಇದರಲ್ಲಿ ದೀಪ ಕನಸಿನಲ್ಲಿ ಜ್ವಲಿಸಿ ಕಾಣಿಸುವುದು ಕತ್ತಲೆಯ ಅಂತ್ಯ, ಬೆಳಕಿನ ಆರಂಭ ಇದರ ಅರ್ಥ. ನೀವು ಜೀವನದಲ್ಲಿ ಎಷ್ಟೇ ಕಷ್ಟದಲ್ಲಿ ಸಿಕ್ಕಿಕೊಂಡಿದ್ದರೂ ಈಗ ದಾರಿ ತೆರೆದುಕೊಳ್ಳುತ್ತದೆ. ದುರ್ಭಾಗ್ಯದ ಕಾಲ ಮುಗಿದು ಅದೃಷ್ಟದ ಬೆಳಕು ನಿಮ್ಮನ್ನು ಮುನ್ನಡೆಸುತ್ತದೆ. ಬೆಳಕು ಕನಸಿನಲ್ಲಿ ಕಾಣುವುದು ದೈವ ಅನುಗ್ರಹ, ಕತ್ತಲೆಯನ್ನು ಕರಗಿಸುವ ಸೂಚನೆ. ಮೂರು, ಶ್ರೀ ಮಹಾಲಕ್ಷ್ಮಿ, ವಿಷ್ಣು ಅಥವಾ ಯಾವುದೇ ದೇವರ ದರ್ಶನ ಕನಸು. ಕನಸಿನಲ್ಲಿ ದೇವರ ಮೂರ್ತಿ, ಸನ್ನಿಧಿ ಅಥವಾ ದೇವರ ಮುಖದ ಪ್ರಭಾವ ಕಂಡರೂ ಸಾಕು, ಅದು ದೈವ ಸಾನ್ನಿಧ್ಯ, ಪ್ರವೇಶದ ಸೂಚನೆ. ದೇವರು ಕೈ ಎತ್ತಿ ಆಶೀರ್ವದಿಸುವಂತೆ ಕಂಡರೆ ಅದೃಷ್ಟದ ಬಾಗಿಲು ತೆರೆದು ಬರುತ್ತಿರುವ ಕ್ಷಣ.
ದೇವರ ವಿಗ್ರಹಕ್ಕೆ ಹೂಹಾರ ಹಾಕಿರುವುದು ಕಂಡರೆ ಮನೆಯಲ್ಲಿನ ಕಳೆದು ಹೋದ ಶುಭ ಸಮಯ ಪುನಃ ಆರಂಭ. ನಾಲ್ಕು. ಹೂವಿನ ಮಳೆ, ಪುಷ್ಪರಥ, ಹಾರ ಅಥವಾ ಹೂವಿನ ದೇವಾಲಯ. ಹೂಗಳು ಆಕಾಶದಿಂದ ಸುರಿಯುವುದು, ದೇಹಕ್ಕೆ ಅಥವಾ ತಲೆಗೆ ಬೀಳುವುದು ಈಶ್ವರ ಅನುಗ್ರಹ ನೇರವಾಗಿ ಸಿಗುತ್ತಿರುವಂತಹ ಅತ್ಯಂತ ಪವಿತ್ರ ಸಂಕೇತ. ಮಂದಿರದಲ್ಲಿ ಹೂವಿನ ಹಾಸು ಕಂಡರೆ ಮಂಗಳ ಕಾರ್ಯ, ಮದುವೆ, ಹೊಸ ಶುಭಾರಂಭ. ಐದು. ಚಿನ್ನ ಆಭರಣ, ರತ್ನ ಅಥವಾ ಕಿರೀಟದ ಕನಸು. ಚಿನ್ನ, ಬೆಳ್ಳಿ, ವಜ್ರ, ಮುತ್ತಿನ ಹಾರ ಇವು ಸಂಪತ್ತಿನ ಆಸೆ ಅಲ್ಲ, ಇವು ಶ್ರೀದೇವಿಯ ಕೃಪೆ, ಮನೆಯಲ್ಲಿ ನೆಲೆಸಲು ಬಂದ ಸೂಚನೆ. ಕಿರೀಟ ಅಥವಾ ಮೋತಿನ ಜಪಮಾಲೆ ಕಂಡರೆ ಗೌರವ, ಮಾನ, ಪ್ರತಿಷ್ಠೆ, ಸಮಾಜದಲ್ಲಿ ಹೆಸರಿನ ಏರಿಕೆ. ಆರು. ದೀಪ ದೇವಾಲಯ ಧ್ವಜ ಅಥವಾ ಸಂಕೇತಗಳ ಕನಸು. ದೇವಾಲಯದ ಧ್ವಜ ಹಾರಾಡುವುದು, ಕೇಸರಿ ಧ್ವಜ, ದೀಪದ ಜ್ವಾಲೆ ಉದಯಿಸುವುದು ನಿಮ್ಮ ಮನೆಯ ಮೇಲೆ ದೇವರ ರಕ್ಷಣಾ ವಲಯ ಬಲವಾಗುತ್ತಿದೆ. ದೇವಾಲಯದ ಗೋಪುರ, ಕಲಶ ಅಥವಾ ನಡೆದು ಹೋಗುತ್ತಿರುವ ಯಾತ್ರೆ ಕಂಡರೆ ಜೀವನದಲ್ಲಿ ಬಂದಿರುವ ಅಡೆತಡೆಗಳು ದೂರವಾಗಲು ಶುರು. ಏಳು. ಕಮಲ ಹೂ, ತಾಮರ ಅಥವಾ ಕಮಲವನದ ಕನಸು. ಕನಸಿನಲ್ಲಿ ಗುಲಾಬಿ, ಬಿಳಿ ಅಥವಾ ನೀಲಿ ಕಮಲ ಕಂಡರೆ ಅದು ಲಕ್ಷ್ಮೀ ದೇವಿಯ ಕಟಾಕ್ಷ. ಲೋಟಸ್ ಜಲದಲ್ಲಿ ಅರಳಿರುವುದು ಕಂಡರೆ ಮನೆಯಲ್ಲಿ ಅನಿರೀಕ್ಷಿತ ಧನಲಾಭ. ಕಮಲದ ಮೇಲೆ ದೇವತೆ ಅಥವಾ ಬೆಳಕು ಕಾಣಿಸಿದರೆ ಶ್ರೀಯೊಬ್ಬಳ ಶಾಶ್ವತ ವಾಸ. ರಹಸ್ಯ: ಕಮಲದ ಕನಸು ಬರುತ್ತಿರುವವರು ಹಿಂದಿನ ಪುಣ್ಯದ ಫಲವನ್ನು ಅನುಭವಿಸುವ ಹಂತಕ್ಕೆ ಬಂದವರಾಗಿರುತ್ತಾರೆ. ಎಂಟು. ಹಾಲು, ಮೊಸರು, ಬೆಣ್ಣೆ ಅಥವಾ ತುಪ್ಪದ ಕನಸು. ಇವುಗಳಲ್ಲಿ ಒಂದನ್ನು ಕುಡಿಯುವುದು, ತಿನ್ನುವುದು, ದೇವರಿಗೆ ಅರ್ಪಿಸುವುದು ಅಥವಾ ಮನೆಯೊಳಗೆ ಕಾಣುವುದು ಪಾಪಕ್ಷಯ ಮತ್ತು ಸೌಭಾಗ್ಯದ ಉದಯ. ಹಾಲು ಸುರಿಯುತ್ತಿರುವುದು ಕಂಡರೆ ಅಂತರಾಳ ಶುದ್ಧೀಕರಣ. ತುಪ್ಪದ ಬೆಳಕು ಅಥವಾ ತುಪ್ಪದ ದೀಪ ಕಂಡರೆ ಪಿತೃ ಆಶೀರ್ವಾದ ಬಲವಾಗಿರುವ ಸೂಚನೆ. ಒಂಬತ್ತು. ಬೆಳಗಿನ ಜ್ಯೋತಿ, ದೀಪ, ಬೆಳಕು, ಹಾರತಿ, ಜ್ವಾಲೆಯ ಕನಸು. ಕನಸು ಬೆಳಗ್ಗಿನ ಹೊತ್ತಿನಲ್ಲಿ ದೀಪದ ಜ್ಯೋತಿ ಕಾಣಿಸಿದರೆ ಅದು ಕತ್ತಲೆಯ ಮೇಲೆ ಧರ್ಮದ ಜಯ, ದುರ್ಭಾಗ್ಯದ ನಿವಾರಣೆ. ಶಂಖಘೋಷ, ಘಂಟೆ ನಾದದೊಂದಿಗೆ ಬೆಳಕು ಕಾಣಿಸಿದರೆ ದೇವರ ನೇರ ಸಂರಕ್ಷಣೆ. ಹತ್ತು. ಸನ್ಯಾಸಿ, ಋಷಿ ಅಥವಾ ಮಠದ ಕನಸು. ಒಬ್ಬ ಸನ್ಯಾಸಿ ಬ್ಲೆಸ್ ಮಾಡುವುದು, ನಿಮ್ಮ ಮನೆಗೆ ಬರುವುದು, ನಿಮ್ಮನ್ನು ಮಾರ್ಗದರ್ಶನ ಮಾಡುವುದು, ಇದು ಕರ್ತೃನ ಕೃಪೆ ಮತ್ತು ಪೂರ್ವಜನ್ಮ ಸದುಚಿತ ಸಂಸ್ಕಾರ.
ಆಶ್ರಮ ಅಥವಾ ಮಠ ಕಾಣಿಸುವುದು ಮನಸ್ಸಿನಲ್ಲಿ ಧ್ಯಾನ ಶಕ್ತಿ, ಜಾಗೃತಿ ಮತ್ತು ಜೀವನದಲ್ಲಿ ದೈವಿಕ ಬದಲಾವಣೆಯ ಆರಂಭ. ಹನ್ನೊಂದು, ನದಿ ಸ್ನಾನ, ಗಂಗಾ ಹರಿಯುವ ಕನಸು. ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವ ಕನಸು ಬಂದರೆ ಕರ್ಮಶುದ್ಧಿ, ಮಾನಸಿಕ ಶಾಂತಿ, ಆಧ್ಯಾತ್ಮಿಕ ಉದಯ. ನದಿ ಜಲಸ್ಪರ್ಶವಾದರೆ ನಿಂತು ಹೋದ ಕೆಲಸಗಳು ಸುಲಭವಾಗಿ ನೆರವೇರುತ್ತವೆ. ಗಂಗಾ ದೃಶ್ಯ ಮಾತ್ರ ಕಂಡರೂ ಪಾಪಕ್ಷಯ. ಹನ್ನೆರಡು, ಆರತಿ, ಮಂಗಳಘೋಷ ಅಥವಾ ದೇವಸ್ಥಾನದ ಗಂಟೆ ಕನಸು. ದೇವರ ಆರತಿಯನ್ನು ನೋಡುವುದು, ಆರತಿ ಧ್ವನಿ ಕೇಳುವುದು, ಗಂಟೆಯ ಶಬ್ದ ಮನಸ್ಸಿಗೆ ಹತ್ತಿಕ್ಕುವುದಿದ್ದರೆ ದೈವದ ಅರಿವು ಮತ್ತು ಮನೆಯಲ್ಲಿನ ದೋಷ ನಿವಾರಣೆ. ಇಂಥ ಕನಸುಗಳು ಬಂದ ದಿನ ಜ್ವರ, ಜಂಜಾಟ, ಗಲಾಟೆ, ಸಾಲಭಾರ ಎಲ್ಲವೂ ನಿಧಾನವಾಗಿ ಕರಗತೊಡಗುತ್ತವೆ. ವಿಶೇಷ ಸೂಚನೆ: ಇಂತಹ ದೈವಿಕ ಕನಸುಗಳು ಕಾರ್ತೀಕ ಮಾಸದಲ್ಲಿ ಕಂಡರೆ ಅವು ಸಾಮಾನ್ಯ ಕನಸುಗಳಲ್ಲ, ಅವು ಅಂತರಂಗಕ್ಕೆ ಬಂದ ಸೂಚನೆ. ನಾನು ನಿನ್ನೊಂದಿಗೆ ಇದ್ದೇನೆ ಎನ್ನುವ ನಾರಾಯಣ ಲಕ್ಷ್ಮೀ ಸಂದೇಶ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಉಪಯುಕ್ತ ಹಾಗೂ ಆಧ್ಯಾತ್ಮಿಕ ಮಾಹಿತಿಗಾಗಿ Beyond Blog and Spirit channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.